ಅಲ್ಲ, ಆಕಿ ಮಗ್ಗಲ ಮನೆಗೆ ಮಗನಿಗೆ ಅಂದ ತೊಟ್ಟಲ್ದಾಗ ಹಾಕಿ ಅಂದ್ರೆ ಜೋಗುಳ ಪದ ಹಾಡ್ಲಕತ್ತಾಳ. ಅದು ಅದು ಈಕಿ ಕೇಳಲಿಕ್ಕೆ ಗರ್ಭಿಣಿ ಹೆಣ್ಮಗಳು ಒಯ್ ತೊಟ್ಟಲ್ದಾಗೆ ಹಾಕಿ ಹಾಡ್ಬೇಕನ್ನೋದೇನೋ ಎಲ್ಲರೂ ಬರ್ದು ಕಾನೂನ್ದಾಗ. ಹೆಂಗು ನನ್ನ ಹೊಟ್ಟೆಗೆ ಕೂಸದ ನಾಯಕ್ ಜೋಗುಳ ಪದ ಹಾಡಬಾರ್ದತ್ತಂದು ಹೊಟ್ಟೆ ಒಳಗೆ ಜೋ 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 ಜ್ಯೋತಿ ಯಾಕ ಆಗದೊಳಗ ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ. ಏನ್ರಿ ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರ. ಕೇಳಿರೆ ಕೇಳಿರೆ ಒಂದು ವಿಚಿತ್ರವ, ಗುರು ಎಂಬ ಗಂಡನು ಶಿಷ್ಯನೆಂಬ ಹೆಂಡತಿಯು ಹಸ್ತ ಮಸ್ತಕದ ಸಂಯೋಗದ ಕೂಟವು ಕೂಡಲು ಇಷ್ಟಲಿಂಗ ಅನ್ನುವಂಥ ಮಗ ಹುಡ್ತಾನತ್ತೆ. ಹೆಂಗೆ ನೀವು ಮದುವೆ ಮಾಡ್ಕೋತೀರಲ್ಲ ಏನ್ರಿ, ನೀವು ಮದುವೆ ಮಾಡ್ಕೊಂಡ್ ಹೆಣ್ಣ ಒಂದು ಗಂಡಿಗೆ ನೀವು ಮದುವೆ ಮಾಡ್ಕೊಂಡ್ರ ಮುಂದೆ ನಿಮಗೆ ಹೆಂಗೆ ಮಕ್ಕಳು ಹುಡ್ತಾವೋ, ಈ ಆಧ್ಯಾತ್ಮದೊಳಗನು ಕೂಡ ಗುರು ಆಗಿರ್ತಕ್ಕಂಥ ಗಂಡನಾಗಿರ್ತಾನೆ, ಶಿಷ್ಯನಾಗಿರ್ತಕ್ಕಂಥ ಹೆಂಡತಿ ಆಗಿರ್ತಾರೆ. ಇವರ ಈರುವರ ಸಂಯೋಗದ ಕೂಟವು ಕೂಡಲು ಅಂದ್ರ ಹಸ್ತ ಮಸ್ತಕದ ಸಂಯೋಗದ ಕೂಟವು ಕೂಡಲು ಇಲ್ಲೊಂದು ಮಗ ಹುಡ್ತಾನ. ಅವ ಯಾರು ಒತ್ತುಕೊಂಡು ಕೇಳಿದ್ರೆ ಅದೇ ಇಷ್ಟಲಿಂಗ. ನಿನ್ನೆ ನಮಗೆ ಹೇಳಕತ್ತಿದ್ದೆ ಲಿಂಗದ ಬಗ್ಗೆನೇ ಹೇಳಕತ್ತಿದ್ದೆ. ಯಾವಾಗ ಇಷ್ಟಲಿಂಗ ಅಂತಕ್ಕಂಥ ಮಗ ಹುಡ್ತಾನೆ, ಅಂಗಯ್ಯ ಅನ್ನುವಂಥ ತೊಟ್ಟಿಲದ ಒಳಗ ಇಷ್ಟಲಿಂಗ ಅಂತಕ್ಕಂಥ ಮಗನನ್ನು ಮನಗಿಸಿ ಏನ್ರಿ ಪತ್ರಿ ಹೂವ ಗಂಧ ವಿಭೂತಿ ಹೆಂಗ್ ನಿಮ್ಮ ಮಕ್ಕಳಿಗೆ ಸುನೋ ಪೌಡ್ರ್ ಹಚ್ತಿರಲ್ಲ, ಮಕ್ಕಳಿಗೆ ಕಾಡಿಗೆ ಹಚ್ತಿರಲ್ಲ, ಹಂಗ ಈ ಲಿಂಗಯ್ಯ ಅನ್ನುವಂಥ ಮಗನಿಗೆ ವಿಭೂತಿನೇ ಪೌಡ್ರ ಏನ್ರಿ ಗಂಧನೇ ಅವನಿಗೆ ಫೇರ್ ಅಂಡ್ ಲವ್ಲಿ. ಇಲ್ಲ, ನಿಜ ಜೀವನದೊಳಗ ನಾವೇನು ಲೌಕಿಕದ ಜೀವನ ಏನು ಕಳಿತೀವಲ್ಲ, ಆಧ್ಯಾತ್ಮದೊಳಗೂ ಕೂಡ ಅದೇ ಜೀವನ ಅದೇ. ಹೆಂಗ ನಿಮ್ಮ ಮಕ್ಕಳಿಗಂದ ಶೃಂಗಾರ ಮಾಡ್ತೀರಿ ಏನ್ರಿ, ಈ ಈ ಲಿಂಗ ಅಂತಕ್ಕಂಥ ಮಗನಿಗೆ ಪತ್ರಿ ಹೂಗಳಂತಕ್ಕಂಥ ಬಟ್ಟಿ ಏನ್ರಿ ಇಟ್ಟೆಲ್ಲ ಶೃಂಗಾರ ಮಾಡಿ ಅಂಗೈ ಅಂತಕ್ಕಂಥ ತೊಟ್ಟದೊಳಗೆ ಮನಗಿಸಿ ತಾಯಿ ನೀವೇನು ಹೊರಗೆ ಜೋಗುಳ ಪದ ಆಡ್ತಿರಲ್ಲ, ಆ ಜೋಗುಳ ಪದ ಯಾವಾಗ ಒತ್ತುಕೊಂಡು ಕೇಳಿದ್ರ ಒಬ್ಬ ಗುರು ನಿಮಗೆ ಲಿಂಗ ದೀಕ್ಷೆ ಮಾಡುವಾಗ ನಿಮಗೆ ಕಿವ್ಯಾಗಿನ ಮಂತ್ರ ಹೇಳ್ತಾನಲ್ಲ, ಆ ಮಂತ್ರನೇ ಇದಕ್ಕೆಂದು ಜೋಗಳ ಹೊರತಾಗಿ ಬೇರೆ ಯಾವುದು ಕೂಡ ಜೋಗಳಲ್ಲ. ನೀವು ಹೆಂಗೆ ಹಾಡ್ತಿರಲ್ಲ, ಜೋ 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 ಜ್ಯೋತಿಯ ಕಂದ ಕರ್ಜಿಗಿ ಊರಾಗ ಜನಸಿತ ಬಂದ, ಹಿಂಗೆ ಹಾಡ್ತಿರಲಿಲ್ಲ. ಮೊನ್ನೆ ಹಾಡ್ತಿದ್ರಲ್ಲ ತೊಟ್ಲ ಕಾರ್ಯಕ್ರಮ ದಿವಸ ಎಷ್ಟು ಚಂದ ಜೋಗಳ ಪದ ಹಾಡ್ತಿದ್ರಿ, ಎಲ್ಲ ತತ್ವದ ಪದಗಳವು. ಹೆಂಗ ನೀವು ಹೊರಗೆ ಅಂದ್ರೆ ಜೋಗಳ ಪದ ಹಾಡ್ತಿರಲ್ಲ, ಆದ್ರೆ ಆಧ್ಯಾತ್ಮದೊಳಗೆ ಜೋಗಳ ಪದ ಯಾವುದು ನಿಮಗೆ ಕಿವ್ಯಾಗೇನೋ ಗುರುನಾಥ ಅಂದ ಮಂತ್ರ ಹೇಳಿರ್ತಲ್ಲ, ಓಂ ನಮ ಶಿವಾಯ ಅಂತಕ್ಕಂಥ ಆ ಮಂತ್ರನೇ ಇದಕ್ಕೆ ಅಂದ್ರೆ ಜೋಗಳ. ಹೌದಲ್ರಿ? ಆ ಮಂತ್ರ ನಿಮ್ಮ ಮನಸ್ಸಿನಾಗ ಅನ್ಕೊಂತ ಅಂಗೈ ಅಂತಕ್ಕಂಥ ತೊಟ್ಟದೊಳಗೆ ಅಲ್ಲಿ ಮಗನನ್ನ ಕುಂದಿರಿಸಿ ಹಿಂಗೆ ತದೇಕ ಚಿತ್ತದಿಂದ ಅವನನ್ನು ನೋಡ್ತಾ ನೋಡ್ತಾ ಆ ಗುರು ಹೇಳಿಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಹಿಂಗೆ ಚೆನ್ನಾಗಿ ಅಂದ ಪಠಣ ಮಾಡ್ತಿದ್ರ ಕೇಳಿರ್ತಕ್ಕಂಥ ಲಿಂಗಕ್ಕೂ ಆನಂದ, ಅಂದಿರ್ತಕ್ಕಂಥ ನಮಗೂ ಕೂಡ ಆನಂದ. ನೀವು ನೋಡ್ರಿ, ನಿಮಗೆ ಐದು ಮಿನಿಟಕ್ಕಾಗಲಕ್ಕ ಹತ್ತು ಮಿನಿಟಕ್ಕಾಗಲಕ್ಕ ನಾನು ನಿನ್ನೆ ನಿಮಗಿಂದ ಹೇಳ್ತಾ ಹೇಳ್ತಾನೆ ಅರ್ಧಕ್ಕಿಂತ ಬಿಟ್ಟೆ ನಾನು. ಏನ್ರಿ ಲಿಂಗದ ಬಗ್ಗೆನೇ ನಿಮಗೆ ಹೇಳ್ತಾ ಹೇಳ್ತಾನೆ ಅರ್ಧಕ್ಕಿಂತ ಬಿಟ್ಟೆ ನಾನು.
ಈ ಲಿಂಗ ಹತ್ತಿಕೊಂಡ್ರೆ ಏನು ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ನಿನ್ನೆ ನಿಮಗೆ ಒಂದು ಮಾತು ಹೇಳಿದೆ, ಲಿಂಗ ಅಂದ್ರೆ ಏನು? ನನ್ನ ಒಳಗಿರ್ತಕ್ಕಂಥ ಚೈತನ್ಯವನ್ನ ಒಬ್ಬ ಸದ್ಗುರುನಾಥ ತನ್ನ ಹಸ್ತ ನನ್ನ ಮಸ್ತಕದ ಮುಖಾಂತರವಾಗಿ ನನ್ನ ಒಳಗಿರ್ತಕ್ಕಂಥ ಚೈತನ್ಯವನ್ನ ಈ ಲಿಂಗಕ್ಕೆ ಅಂದ ತುಂಬುತ್ತಾನ. ಏನ್ರಿ, ಲಿಂಗದ ಒಳಗೆ ಅಂದ ಕೊಡ್ತಾನ. ಕಾಣದಾಗಿರ್ತಕ್ಕಂಥ ಪರಮಾತ್ಮನನ್ನ, ಏನ್ರಿ, ಕಾಣದಾಗಿರ್ತಕ್ಕಂಥ ಭಗವಂತನನ್ನ, ನಮ್ಮ ಒಳಗಿರ್ತಕ್ಕಂಥ ಯಾವ ಆತ್ಮಲಿಂಗವನ್ನ ಯಾವ ಇಷ್ಟಲಿಂಗ ಮಾಡಿ ಅಂತ ಕೊಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನನ್ನ ಬಿಟ್ಟರೆ ಮತ್ತೆ ಯಾರಿಗೂ ಕೊಡೋದಿಲ್ಲ. ಎಷ್ಟೋ ಮಂದಿ ಅಂತ ಪ್ರಶ್ನೆ ಮಾಡ್ತಾರ ಇವತ್ತಿನ ಕಲಿಯುಗದೊಳಗ, ಅಲ್ರಿ ಅಪ್ಪೋರೆ ನಮಗೆ ಒಳಗೆ ಒಂದು ಆತ್ಮಲಿಂಗ ಅದಲ್ಲ, ಹೊರಗಿನ ಲಿಂಗ ತೊಗೊಂಡು ಏನು ಮಾಡೋಣ ಅಂತನವ್ರು ಭಾಳ ಮಂದಿ ಅದಾರ. ಯಾಕ್ರೆ ಅಂತಾರಿಲ್ಲ, ನಮ್ಮ ಒಳಗೆ ಆತ್ಮಲಿಂಗ ಅದ, ಹೊರಗಿನ ಲಿಂಗ ತೊಗೊಂಡು ಏನು ಮಾಡೋನು? ಅವತ್ತ ಬಹುಶಃ ಇಂಥ ಮಂದಿ ಹುಡ್ತಾವ ಅನ್ನೋದು ಗೊತ್ತಾಗಿನೇ ಬಸವಣ್ಣ ಅವತ್ತಿನ ದಿನ ಮಾನದಾಗಿಂದ ವಚನ ಬರ್ದ. ಯಾವುದು ವಚನ ಏನ್ರಿ? ತೊಟ್ಟಿಲ ಶಿಶುವಿಂಗೆ ಜೋಗುಳವಲ್ಲದೆ ಗರ್ಭದ ಶಿಶುವಿಂಗೆ ಜೋಗುಳು ಉಂಟೆ? ಪ್ರಶ್ನೆ ಮಾಡ್ತಾರೆ ಬಸವಣ್ಣವರು. ತೊಟ್ಟಿಲ ಶಿಶುವಿಂಗೆ ಜೋಗುಳವಲ್ಲದೆ ಗರ್ಭದ ಶಿಶುವಿಂಗೆ ಜೋಗುಳು ಉಂಟೆ? ನೋಡ್ರಿ, ಜೋಗುಳ ಪದ ನೀವು ಯಾವಾಗ ಹಾಡ್ತೀರಿ ತಾಯಂದ್ರು? ಯಾವಾಗ ಹಾಡ್ತೀರಮ್ಮ? ಕೂಸು ಹುಟ್ಟುದ ಬಳಕ ಅದಕ್ಕೆಲ್ಲ ಶೃಂಗಾರ ಮಾಡಿ, ಈಗ ಹೇಳಿದ್ನಲ್ಲ, ಅದಕ್ಕೆಲ್ಲ ಶೃಂಗಾರ ಮಾಡಿ ತೊಟ್ಟಲ್ದಾಗಿಂದ ಮನಗಿಸಿ ಹಿಂಗೆ ತೊಟ್ಲ ತೋಕೋದು ಕೂಸು ನಿಮ್ಮ ಮಾರಿ ನೋಡ್ತಿರ್ತದ, ನೀವು ಅದ್ರ ಮಾರಿ ನೋಡ್ತಿರ್ತೀರಿ. ಹಿಂಗೆ ತಾಯಿ ಪ ಜೋಗುಳ ಪದ ಹಾಡಿದ್ರೆ ಮಕ್ಕಳು ನಗ್ತಾವ, ಮಕ್ಕೋತಾವ. ಅಯ್ಯ ನಾವ್ಯಾಕೆ ದೊಡ್ಡ ಶ್ರೀಮಂತರು ಇವತ್ತು ಗವಾಯಿಗೆ ಒಯ್ದು ಪದ ಹಾಡ್ಲಕತ್ತದ ಚಾಟ್ಗುಟ್ಟು ಅಳ್ತಾವ. ಏನ್ರಿ ಗವಾಯಿ ಪದ ನಡೆಯಂಗಿಲ್ಲ ಅವಕ್ಕೆ. ಮಕ್ಕಳು ಮಕ್ಕಳಿಗಂದ ತಾಯಿ ಹೆಂಗೆ ಯಾಕೆ ಹಾಡಲಕ್ಕ, ತಾಯಿ ಹೆಂಗೆ ಹಾಡಲಕ್ಕ ಆಕಿಗೆ ತಬಲ ಬೇಕಾಗಿಲ್ಲ, ಪೇಟ್ ಬೇಕಾಗಿಲ್ಲ, ಯಾವ ರಾಗನೂ ಕೂಡ ಬೇಕಾಗಿಲ್ಲ. ತನಗೆ ಹೆಂಗೆ ತಿಳಿತದ ಹಂಗೆ ಹಾಡಿದ್ದೇನೆ ಆ ಕೂಸಿಗೆ ಆನಂದ ಅನಿಸ್ತದ. ಹೌದಲ್ರಿ? ಹಿಂಗೆ ತೊ ತೊಟ್ಲು ತೋಕೋತ ಕೂಸಿನ ಮಾರಿ ನೋಡ್ಕೊಂತ ಆ ಜೋಗುಳ ಪದ ಹಾಡಿದ್ರೆ ಅದನ್ನು ಹಾಡ ಕೇಳಿದ ಕೂಸು ನಗುತ್ತದ, ಅದು ಕೂಸು ನಗದ ನೋಡಿ ನಿಮಗೂ ಮನಸ್ಸಿಗೆ ಆನಂದಕ್ಕ. ಹೌದಿಲ್ಲ? ಯಾವಾಗಿನ ಹೋಗ್ಬೇಕಂದ್ಲತ್ತ ಅಯ್ಯ ತೊಟ್ಟಲ್ದಾಗೆ ಹಾಕಿ ಜೋಗಳ ಹಾಡ್ಬೇಕು ಅಂದ್ರೆ ಏನು ಬರ್ದದ ನೀ ಎಲ್ಲರ? ಹೆಂಗೂ ನಾನು ಹೊಟ್ಟೆಗೆ ಎಂಟು ತಿಂಗಳು ಕೂಸದಲ್ಲ, ನಾಯಕ ಜೋಗಳ ಪದ ಹಾಡಬಾರ್ದತ್ತಂದು ಹೊಟ್ಟೆ ಅಳಿಗಡೆ ಜೋ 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 ಚಂದ ಕಾಣ್ತದ್ರಿ. ಹೌದಾ ಇಲ್ಲ? ಹಾಂ, ಹೆಂಗೆ ಕಾಣ್ತದ್ರಿ? ಅಲ್ಲ, ಆಕಿ ಮಗ್ಗಲ ಮನೆಗೆ ಮಗನಿಗೆ ಅಂದ ತೊಟ್ಟಲ್ದಾಗ ಹಾಕಿ ಅಂದ್ರೆ ಜೋಗಳ ಪದ ಹಾಡ್ಲಕತ್ತಾಳ, ಅದು ಅದು ಈಕಿ ಕೇಳಲಿಕ್ಕೆ ಗರ್ಭಿಣಿ ಹೆಣ್ಮಗಳು. ಒಯ್ ತೊಟ್ಟಲ್ದಾಗೆ ಹಾಕಿ ಹಾಡ್ಬೇಕನ್ನೋದು ಏನೋ ಎಲ್ಲರೂ ಬರ್ದನು ಕಾನೂನ್ದಾಗ. ಹೆಂಗೂ ನನ್ನ ಹೊಟ್ಟೆಗೆ ಕೂಸದ ನಾಯಕ ಜೋಗಳ ಪದ ಹಾಡಬಾರ್ದತ್ತಂದು ಹೊಟ್ಟೆ ಒಳಗಡೆ ಜೋ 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 ಯಾಕ ಚಂದ ಕಾಣ್ತದ್ರಿ. ನೀ ಜೋಗಳ ಪದ ಹಾಡಿದ ಕೂಸರ್ ಕೇಳ್ತದ, ಅದು ನಕ್ಕಿದ್ದು ನಿನ್ ಕಾಣ್ತದ, ಏನದು ಮಕ್ಕೊಂಡದು ಒದ್ದಾಡ್ಲಕತ್ತು ನಿನಗೇನು ಗೊತ್ತು? ಕೂಸು ಭೂಮಿಗೆ ಬಂದ ಬಳಕನೆ ಅದಕ್ಕೆ ತೊಟ್ಟಲ್ದಾಗಿಂದ ಮನಗಿಸಿ ಜೋಗುಳ ಪದ ಹಾಡಿದ್ರ ಆ ಕೇಳಿರ್ತಕ್ಕಂಥ ಕೂಸಿಗೂ ಆನಂದ, ಹಾಡಿರ್ತಕ್ಕಂಥ ತಾಯಿಗೂ ಆನಂದ ಹೆಂಗೆ ಹಾಕದಲ್ಲ, ಹಂಗೆ ನಮ್ಮ ಒಳಗಿರ್ತಕ್ಕಂಥ ಆತ್ಮಲಿಂಗವನ್ನೇ ಯಾವ ಇಷ್ಟಲಿಂಗ ಮಾಡಿ ಒಬ್ಬ ಸದ್ಗುರುನಾಥ ಕೊಟ್ಟಾಗ ಈ ತೊಟ್ಟಲ್ದಾಗಿಂದ ಕುಂದಿರಿಸಿ ಅದು ಮಹಾಮಂತ್ರ ಅಂತಕ್ಕಂಥ ಜೋಗುಳ ಪದ ಹಾಡಿದಾಗ ಆ ಇಷ್ಟಲಿಂಗಕ್ಕೂ ಆನಂದ ಹಾಕದ, ಹಾಡಿರ್ತಕ್ಕಂಥ ನಮಗೂ ಕೂಡ ಆನಂದ ಹಾಕ. ಅದಕ್ಕಾಗಿನೇ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು.
ಯಾವಾಗಂದ್ರೆ ಲಿಂಗ ದೀಕ್ಷೆ ಅಂತಕ್ಕಂಥ ಇನ್ನೂ ಒಂದು ಮಾತು ಹೇಳ್ತೀನಿ ನಾನು ನಿಮ್ಮ ಬಸವಣ್ಣವ್ರ ಬಗ್ಗೆ ಹೇಳಕತ್ತೀನಿ ನಾನು ನಿಮಗೆ. ಯಾವಾಗಿಂದ ಬಸವಣ್ಣಗಿಂದ ಮುಂಜಿ ಮಾಡಕ್ಕಿಂತ ತಯಾರು ಮಾಡಿದ್ರು. ಬಸವಣ್ಣಂದ ಅಪ್ಪಾಜಿ ಆ ನಂದು ಒಬ್ಬಂದೇ ಮಾಡ್ತೀರಿ ಅನ್ನೋ ಅಂತ ಕೇಳ್ದ ಮುಂಜಿ. ಅವಾಗಿಂದ ಮಾದ್ರ ಸರ್ ಅಂತಾರ, ಮತ್ತೆ ನೀ ಇರೋ ಒಬ್ಬನೇ ಮಗ, ಮತ್ತೆ ನಿಂದು ಒಬ್ಬಂದೇ ಮಾಡ್ಬೇಕಲ್ಲಪ್ಪ ಅಂದ. ಅವಾಗಿಂದ ಬಸವಣ್ಣನ ಜ್ಞಾನ ನೋಡ್ರಿ, ಎಂಟು ವರ್ಷದ ಮಗನಿಗೆ ಬಸವಣ್ಣಂತಾನೆ ಅಪ್ಪಾಜಿ ನನಗಿಂತ ಮೊದಲಂದ ನಮ್ಮ ಅಕ್ಕ ಹುಟ್ಟ್ಯಾಳಲ್ಲ ನಾಗಮ್ಮ, ಮತ್ತೆ ಅಕ್ಕಿಗೆ ಮುಂಜಿ ಮಾಡಿರಿ ಏನು ಅಂದ. ಅವನಿಗೇನು ಗೊತ್ತಿರಪ್ಪ ಬಸವಣ್ಣ, ಮತ್ ನಮ್ಮ ಅಕ್ಕ ಅದಾಳಲ್ಲ ನನಗಿಂತಲೂ ಹತ್ತು ವರ್ಷದಿಂದ ದೊಡ್ಡಕ್ಕೆ ಅದಾಳೆ, ಮತ್ತೆ ನಮ್ಮ ಅಕ್ಕನಿಂದ ಮುಂಜಿ ಮಾಡಿರಿ ಏನತ್ತುಕೊಂಡದ ಕೇಳಿದಾಗ ಮಾದ್ರ ಸರ್ ಅಂತಾರೆ, ಹುಚ್ಚು ಬಸವಣ್ಣ, ಅದು ಹೆಣ್ಮಕ್ಳಿಗೆ ಅಂದ ಮುಂಜಿ ಮಾಡಕ್ ಬರಲ್ಲ, ಹೆಣ್ಮಕ್ಳಿಗೆ ಮುಂಜಿ ಮಾಡಕ್ಕೆ ಬರಲ್ಲ, ಕೇವಲ ಪುರುಷರಿಗೆ ಮಾತ್ರ ಅಂದ ಮುಂಜಿ ಮಾಡಕ್ ಬರ್ತದೆ. ಬ್ರಾಹ್ಮಣ ಧರ್ಮದೊಳಗೆ ನಿಮ್ಗೊಂದು ಮಾ ಒಂದು ಪದ್ಧತಿ ಅದ ಏನ್ರಿ, ಹೆಣ್ಮಕ್ಳಿಗೆ ಕಿವ್ಯಾಗಂದ ಹೆಂಗೆ ನಾವು ಮಂತ್ರ ಅಂತಕ್ಕಂಥ ಹೇಳ್ತೀವಲ್ಲ ಏನ್ರಿ, ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ನಾವು ಹೆಂಗಂದ ಲಿಂಗ ದೀಕ್ಷೆ ಮಾಡಿ ಕಿವ್ಯಾಗಂದ ಮಂತ್ರ ಹೇಳ್ತೀವಲ್ಲ, ಹಂಗ ಹೆಣ್ಮಕ್ಳಿಗೆ ಮಂತ್ರನೂ ಕೂಡ ಅವ್ರ ಕಿವ್ಯಾಗ ಬೀಳಬಾರ್ದತ್ತ, ಮಂತ್ರ ಮೈಲಿಗೆ ಹಾಕದಂತ ಬ್ರಾಹ್ಮಣ ಧರ್ಮದೊಳಗ ಅವ್ರದ್ದು ಮಂತ್ರ ಇರ್ತದ. ನೀವು ಕೇಳಿ ಕೇಳಿರ್ತೀರಿ, ಇದೇ ಅನ್ನೋದು ನಿಮ್ಗೆ ನೆನಪಿಲ್ಲ ಅಟೆ. ಓಂ ಭೂರ್ ಭುವ ಸ್ವಃ ತತ್ಸವಿ ತುರ್ವರೆ ಅಣ್ಣ, ನೀವು ಕೇಳಿರ್ತಿರಲ್ಲ, ಕ್ಯಾಸೆಟ್ ಅದೆಲ್ಲ ಕೇಳಿರ್ತಿರಲ್ಲ, ಅದೇ ಮಂತ್ರ. ಅವ್ರು ಹೆಣ್ಮಕ್ಳಿಗೆ ಕಿವ್ಯಾಗಿ ಬಿದ್ದೇನದ ಮಂತ್ರದ ಮೈಲಿಗೆ ಹಾಕದಂತಾರೆ. ಹೆಣ್ಮಕ್ಳಿಗೆ ಅಂದ ಮುಂಜಿ ಮಾಡಂಗಿಲ್ಲ, ಹೆಣ್ಣು ಮಕ್ಕಳಿಗೆ ಅಂದ ಮಂತ್ರ ಉಪದೇಶ ಮಾಡಂಗಿಲ್ಲ, ಹೆಣ್ಣು ಮಕ್ಕಳಂದ ಯಾವುದೇ ಅಂದ ಈ ಮಂತ್ರ ಪಠಣ ವೈದಿಕ ಇವು ಯಾವ ಕೂಡ ಮಾಡುವಂಗಿಲ್ಲ. ಯಾವಾಗಿಂದ ಬಸವಣ್ಣ ಅಂದ, ಅಪ್ಪಾಜಿ ನನಗಿಂತಲೂ ದೊಡ್ಡವಳದಾಳೆ ಅಕ್ಕ, ಮತ್ತು ಅವಳಿಗೆ ಅಂದ ಲಿಂಗ ದೀಕ್ಷೆ ಇದೆ ಅಂತೀವಿ, ಅಯ್ಯ ಮುಂಜಿ ಮಾಡ ಮಾಡಂಗಿಲ್ಲ ಮಾಡಿಲ್ಲ ಅಂತೀರಿ, ಮತ್ತು ನನಗೆ ಅಂದ ಮುಂಜಿ ಅಂದ. ಅದು ಹೆಣ್ಣು ಮಕ್ಕಳಿಗೆ ಅಂದ ಮುಂಜಿ ಮಾಡಕ್ಕೆ ಬರಲ್ಲ ಬಸವಣ್ಣ, ಕೇವಲ ಅಂದ ಪುರುಷರಿಗೆ ಮಾತ್ರ ಅಂದ ಮಾಡಕ್ಕೆ ಬರ್ತದೆ. ಅವ ಅಂದ, ಇದೇನು ಧರ್ಮ ಅಂದ ಬಸವಣ್ಣ. ವಯಸ್ಸು ಎಟ್ರಿ, ಎಂಟು ವರ್ಷದ ಮಕ್ಕಳು ಏನ್ರಿ, ನಮ್ಮ ಮಕ್ಕಳ ಜ್ಞಾನಕ್ಕ ಅವತ್ತಿನ ದಿನಮಾನದ ಮಕ್ಕಳ ಜ್ಞಾನಕ್ಕೆ ಅಂದ ವ್ಯತ್ಯಾಸ ಕಂಡು ಕಂಡ್ಕೋರಿ. ಇವತ್ತಿನ ಮಕ್ಕಳಿಗೆ ಅಂದ ಗುರು ಗೊತ್ತಿಲ್ಲ, ದೇವರು ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಯಾವುದು ಕೂಡ ಗೊತ್ತಿಲ್ಲ. ಇನ್ನ ಹತ್ತು ವರ್ಷ ಆಗಿರಂಗಿಲ್ಲ, ಆಗಲೇ ಸೊಂಡೆಗೆ ಅಂದ ಗುಟ್ಕಾ ಚೀಟ್ ಹಿಡ್ಕೊಂಡಂದ ತಿರುಗ್ಲಿಕ್ಕತ್ತಾರ ತಿರುಗ್ಲಕತ್ತಾರಲ್ರಿ. ಅವತ್ತಿನ ದಿನಮಾನದಾಗ ನಾವು ಸಣ್ಣವರಿದ್ದಾಗ ಐದು ಪೈಸೆ ಕೊಟ್ರೆ ದೊಡ್ಡ ಖುಷಿ ನಮಗ. ಐದು ಪೈಸೆ, ಅದು ಐದು ಪಾಪಡಿ ಬರ್ತಿದ್ವು. ಐದು ಬಟ್ಟೆಗೆ ಒಂದು ಹಾಕೊಂಡು ತಿನ್ಕೋ ತಿರುಗಾಡ್ತಿದ್ವಿ, ದೊಡ್ಡ ಡಿಮಾಂಡ್ ನಮ್ದು. ಐದು ಪೈಸೆ ಕೊಟ್ರೆ ಐದು ಪಾಪಡಿ ಬಟ್ಟೆಗೆ ಹಾಕೊಂಡು ತಿರುಗಾಡಕತ್ರ ದೊಡ್ಡ ಡಿಮಾಂಡ. ಅದ್ರಾಗ ಗೆಳೆಯರಿಗೆ ಗೆಳೆಯರು ನನಗೊಂದು ಕೊಡು ನನಗೊಂದು ಕೊಡು ಅಂತಿದ್ರು, ಒಂದು ಬಟ್ಟೆ ಪಾಪಡಿ. ಈಗ ಸಾವಿರ ರೂಪಾಯಿ ಮಕ್ಕಳಿಗೆ ಏನು ಇಲ್ಲ ಈಗ. ಅವಾಗ ಐದು ಪೈಸೆಗೆ ನಾಟಿ ಕಿಮ್ಮತ್ತಿತ್ತು ಏನ್ರಿ. ಅವತ್ತಿನ ದಿನಮಾನದಾಗಿಂದ ತಂದೆ ತಾಯಿನೂ ಕೂಡ ಅದೇ ರೀತಿಯಾಗಿ ಸಂಸ್ಕಾರ ಕೊಡ್ತಿದ್ರು, ಸಾಲಿ ಒಳಗಿನ ಮಾಸ್ತರ್ನು ಕೂಡ ಹಾಗೆ ಸಂಸ್ಕಾರ ಕೊಡ್ತಿದ್ರು, ಮಕ್ಕಳಿಗೆ ಅಂದ ಹೊಡಿತಿದ್ರು. ಅವತ್ತು ಹೊಡೆದೇವ್ರು ಹೊಡೆ ಯಾರು ಹೊಡೆಸ್ಕೊಂಡ್ರಲ್ಲ ಅವರೇ ದೊಡ್ಡ ವ್ಯಕ್ತಿ ಆಗ್ಯಾರ. ಈಗ ಅಪ್ಪಿತಪ್ಪಿ ಮಾಸ್ತರ್ ಹೊಡ್ಲಿಕ್ಕೆ ಹೋದ್ರೆ ಮಾಸ್ತರ್ ಮೇಲೆ ಕೇಸ್ ಮಾಡ್ಲಕತ್ತಾರ.
ಹಾ ಹಾ ಕೇಸ್ ಮಾಡಕತ್ತಾರ. ಅವತ್ತಿನ ಜ್ಞಾನಿಯಲ್ಲಿ ಇವತ್ತಿನ ಜ್ಞಾನಿಯಲ್ಲಿ. ಎಂಟು ವರ್ಷದ ಮಗ ಬಸವಣ್ಣ ಅಂತಾನೆ, ಅಪ್ಪಾಜಿ ಇದು ಎಂಥ ಧರ್ಮ ಹತ್ಕೊಂಡು ಕೇಳಕತ್ತ ತಂದೆಗೆ. ಅಲ್ಲ, ಹೆಣ್ಣಿಗೆಂದ ಮುಂಜಿ ಮಾಡಂಗಿಲ್ಲ, ಕೇವಲ ಅಂದ ಗಂಡಿಗೆ ಮಾತ್ರ ಅಂದ ಮುಂಜಿ ಮಾಡ್ತಿರಲ್ಲ, ಇದು ಎಂಥ ಧರ್ಮ ಇದು? ಹೆಣ್ಣಿಗೊಂದು ಧರ್ಮ ಬ್ಯಾರೇನೆ, ಗಂಡಿಗೊಂದು ಧರ್ಮ ಬ್ಯಾರೇನೆ, ಇಂಥ ಧರ್ಮ ಅಂತ ನನಗೆ ಬೇಕಾಗಿಲ್ಲ ಹತ್ತಿಕೊಂಡಂದ. ಮಾದ್ರ ನಂತರ ಇಲ್ಲ, ನೀವು ಮುಂಜಿ ಮಾಡ್ಕೊಳ್ಳೇಬೇಕು ಅಪ್ಪಾಜಿ, ಮಾಡೋದಿತ್ತು ಅಂದ್ರೆ ನಮ್ಮ ಅಕ್ಕನಿಗೂ ಮಾಡ್ರಿ, ನನಗೂ ಮಾಡ್ರಿ, ಒಂದು ವೇಳೆ ಈ ಮುಂಜಿನ ಮಾಡೋದೇ ಇತ್ತು ಅಂತ ತಿಳ್ಕೊಂಡ್ರ ನಮ್ಮ ಇಬ್ಬರಿಗೆ ಮಾಡ್ರಿ, ಇಲ್ಲಾಂದ್ರೆ ಅಂದ ನಾನು ಕೂಡ ಮುಂಜಿ ಮಾಡ್ಕೊಳಂಗಿಲ್ಲ ಅಂದ. ಯಾವಾಗ ಅಂದ ಮುಂಜಿ ಮಾಡ್ಕೊಳಂಗಿಲ್ಲ ತಂದಾಗ, ಬಸವಣ್ಣ ನಾ ಈ ಬ್ರಾಹ್ಮಣ ಧರ್ಮದ ಯಾವ ಅಧ್ಯಕ್ಷ ಇರ್ತಕ್ಕಂಥವ ನಾನು, ಇವತ್ತು ನನ್ನ ಮಗನನ್ನ ಮುಂಜಿ ಮಾಡ್ಕೊಳಂಗಿಲ್ಲ ತಿಳ್ಕೊಂಡ್ರ ಏನ್ರಿ ನನಗೆ ಎಲ್ಲ ಬ್ರಾಹ್ಮಣ ಸಮಾಜ ನನ್ನನ್ನು ಬಯಸ್ಕರಂದ ಹಾಕ್ತದೆ, ಅದಕ್ಕೆ ನೀನು ಮುಂಜಿ ಮಾಡ್ಕೊಳ್ಳೇಬೇಕು. ಒಂದು ವೇಳೆ ಮುಂಜಿ ಒಲ್ಲೆ ಎತ್ತಿಕೊಂಡಂದ್ರ ನನ್ನ ಮನ್ಯಾಗ ನಿನಗೆ ಜಾಗಿಲ್ಲ ತಿಳ್ಕೊಂಡಂದ. ಯಾವಾಗಂದ ಬಸವಣ್ಣ ವಿಚಾರ ಮಾಡ್ತಾನೆ, ಯಾವಾಗಂದ ಎಂಟು ವರ್ಷದ ಮಗ ಬಸವಣ್ಣ ಯಾವಾಗಂದ ಮುಂಜಿ ಮಾಡ್ಕೊಂಡ್ರೆ ಮಾತ್ರ ಈ ಮನ್ಯಾಗಂದ ಇರ್ಲಕ್ಕಂದ ಅವಕಾಶ ಇದೆ, ಒಂದು ವೇಳೆ ಮುಂಜಿ ಮಾಡ್ಕೊಳ್ಳಿಲ್ಲ ಅಂತಂದ್ರ ಈ ಮನೆಗಂದ ನಿನಗೆ ಜಾಗ ಇಲ್ಲ ತಿಳ್ಕೊಂಡ ತಂದೆ ಹೇಳಿದಾಗ ಅವಾಗಂದ ಬಸವಣ್ಣ ಅಂದ, ಅಪ್ಪಾಜಿ ನಾನು ಈ ಮನಿನೇ ಬಿಟ್ಟು ಹೋಗ್ತೇನೆ ಬರ್ತಾಗಿ ಮುಂಜಿ ಮಾಡ್ಕೊಳಂಗಿಲ್ಲ ಅಂದ. ನೋಡ್ರಿ, ಎಂಟು ವರ್ಷದ ಮಗನಿಗೆ ಎಂಥ ಜ್ಞಾನ. ಅವತ್ತಿನ ದಿನಮಾನದೊಳಗಂದ ಏನ್ರಿ ಒಬ್ಬ ಒಂದು ಮಗುವಿಗೆಂದ ಜ್ಞಾನ ಎಂಥದ್ದು ನೀಡ್ತಿರ್ತಾರೆ. ಯಾವಾಗಂದ ಹೆಣ್ಣಿಗೊಂದು ಧರ್ಮ, ಗಂಡಿಗೊಂದು ಧರ್ಮ, ಇದು ಹೆಣ್ಣ ಗಂಡ ಅನ್ನುವಂಥ ಭೇದ ಭಾವ ಮಾಡ್ತಕ್ಕಂಥ ಈ ಧರ್ಮನೇ ಬೇಕಾಗಿಲ್ಲ. ಬಸವಣ್ಣ ಏನು ಹುಡುಕ್ಲಕತ್ತ ತಗೊಂಡು ಕೇಳಿದ್ರೆ ಸರ್ವರನ್ನು ಸಮಾನ ದೃಷ್ಟಿಯೊಳಗೆ ಕಾಣತಕ್ಕಂಥ ಧರ್ಮ ಬೇಕು. ಹೆಣ್ಣ ಗಂಡ ಅನ್ನುವಂಥ ಭೇದ ಇಲ್ಲ, ಏನ್ರಿ ಶ್ರೀಮಂತಿಗೆ ಬಡತನ ಅನ್ನುವಂಥ ಭೇದ ಇಲ್ಲ, ಆ ಜಾತಿ ಈ ಜಾತಿ ಅನ್ನುವಂಥದ್ರಿಂದ ಮೇಲು ಕೀಳುಗಳ ಸಂಬಂಧ ಇರದೇ ಇರ್ತಕ್ಕಂಥ ಸರ್ವರನ್ನು ಕರೆದಂತ ಪ್ರೀತಿ ಮಾಡ್ತಕ್ಕಂಥ ಯಾವುದಾದ್ರೂ ಕೂಡ ಧರ್ಮ ಇತ್ತು ಅಂದ್ರೆ ಅಂಥ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ತಿಳ್ಕೊಂಡು ಬಸವಣ್ಣ ವೀರಶೈವ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ್ದ. ಏನ್ರಿ ವೀರಶೈವ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ. ಅವತ್ತಿನ ದಿನಮಾನದೊಳಗೆ ಯಾವ ಜಾತಿ ಇಲ್ಲ, ಯಾವ ಕುಲಗಳಿಲ್ಲ. ನೋಡ್ರಿ, ಎಂಟು ವರ್ಷದ ಮಗನಿಗೆ ಎಂಥ ಜ್ಞಾನ. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಇವತ್ತು ನಾವು ಲಿಂಗ ಹೆಣ್ಣು ಮಕ್ಕಳು ಕಟ್ಕೋಬೋದು, ಗಂಡಸು ಮಕ್ಕಳು ಕಟ್ಕೋಬೋದು, ಬರೇ ಲಿಂಗಾಯತರ ಕಟ್ಕೋಬೇಕು, ಬರೇ ಬಣಜಿಗರ ಕಟ್ಕೋಬೇಕು, ಬರೇ ಪಂಚಮ ಸಾಲರ ಕಟ್ಕೋಬೇಕಂತ ಅನ್ನೋದೇನಿಲ್ಲ. ಸರ್ವ ಧರ್ಮದವರು ಕೂಡ ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ಕೊಳಕ್ ಬರ್ತದೆ. ಹನ್ನೆರಡನೇ ಶತಮಾನದಾಗ ಮಾಡ್ಕೊಂಡ್ರಲ್ರಿ, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೇದಾರದ ಕೇತಯ್ಯ, ಅಂಬಿಗರ ಚೌಡಯ್ಯ, ನೂಲಿಯ ಚಂದಯ್ಯ, ಎಷ್ಟು ಮಂದ್ರಿ ಇವರೆಲ್ಲರೂ ಕೂಡ ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ಕೊಂಡ್ರು. ಬಸವಣ್ಣ ಎಲ್ಲರ ಮನೆತನಕ್ಕೂ ಕೂಡ ಹೋಗಿಲ್ಲ, ಎಲ್ಲರನ್ನು ಕೂಡ ಕರ್ಕೊಂಡಿಲ್ಲ. ಯಾರು ಲಿಂಗ ಲಿಂಗ ತತ್ವವನ್ನ ಯಾರು ನಡೀತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಅಂತ ಕರೆದ ಹೊರತಾಗಿ ಎಲ್ಲ ಜಾತಿಯವ್ರನ್ನ ಬಂದವರಿಗೆಲ್ಲ ಒಳಗೆ ತೋಳಿಲ್ಲ.
ಏತಿಲ್ರಿ, ಅವತ್ತಿನ ದಿನಮಾನದಾಗಿಂದ ಕಟ್ಟಾಗಿತ್ತು ಅಲ್ರಿ. ಬಸವಣ್ಣನ ಮನೆತನದೊಳಗಿಂದ ಒಳಗೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಹಣಿ ಮೇಲದ ವಿಭೂತಿ, ಕೊರಳಾಗಿಂದ ಇಷ್ಟಲಿಂಗ ಇದ್ರೆ ಮಾತ್ರ ಆ ಮನೆಗಿಂದ ಪ್ರವೇಶ ಮಾಡ್ತಿದ್ರು ಹೊರತಾಗಿ ಲಿಂಗ ಇರದೇ ಇದ್ರಿಂದ ಆ ಮನೆತನದಾಗಿಂದ ಬಿಡ್ತಿದ್ದಿಲ್ಲ. ಇವತ್ತು ನಿಮ್ಮ ನೋಡ್ಲಕ್ಕೆ ಸಿಗ್ತದ. ಇಲ್ಲಿ ಸೊಲ್ಲಾಪುರದೊಳಗ ಏನ್ರಿ ಅಮ್ಮರು ಮಠ ಅದ. ಯಾರಮ್ಮರು? ಇಲ್ಲೇ ನಮ್ಮ ನಲವತ್ವಾಡ ವೀರೇಶ್ವರ ಶರಣರ ಏನ್ರಿ ಮಗಳ ಮಠ ಅದ ಇಲ್ಲಿ ಸೊಲ್ಲಾಪುರಕ್ಕೆ. ಇವತ್ತೂ ಕೂಡ ನೀವು ಆ ಮಠದಾಗಿಂದ ಹೋಗ್ಬೇಕಾಗಿತ್ತು ಅಂದ್ರೆ ಕೊರಳಾಗ ಲಿಂಗ ಇದ್ರೆ ಮಾತ್ರ ಒಳಗೆ ಬಿಡ್ತಾರೆ. ಹಣಿ ಮೇಲಿಂದ ವಿಭೂತಿ, ಕೊರಳಾಗಿಂದ ಲಿಂಗ, ಕೊರಳಾಗಿಂದ ರುದ್ರಾಕ್ಷಿ ಇದ್ರೆ ಮಾತ್ರ ಆ ಮಠದ ಒಳಗಿಂದ ಬಿಡ್ತಾರೆ. ಅಪ್ಪಿ ತಪ್ಪಿ ನೀವೆಂದ ಹಂಗೆ ಮೋಸ ಮಾಡಿ ಅಂದ ಒಳಗೊಂದು ಹೋದ್ರಿ, ನೀವು ಊಟಕ್ಕೆ ಕೂತ್ರಿ ಅಂತ ತಿಳ್ಕೊಂಡಂದ್ರ ಬರೋಬ್ಬರಿ ಆ ಪಂಕ್ತಿಗೆ ಬರ್ತಾರ ಅವ್ರು ಅಮ್ಮರು. ಬಂದು ಅಪ್ಪ ನೀವು ಲಿಂಗ ತೆಗೀರಿ, ಸ್ವತಃ ತಮ್ಮ ಕೈ ಮುಟ್ಟಿ ಆ ಅವರೆಲ್ಲ ಲಿಂಗಗಳಿಗೆ ಪೂಜೆ ಮಾಡ್ತಾರೆ. ಎಷ್ಟು ನಿಯಮಗಳ್ರಿ ಅವಾಗ. ಈ ಮಠ ಮಾನ್ಯ ಶರಣರ ಸಂತರ ಮನೆಗಳಿಗೆ ಎಲ್ಲರೂ ಕೂಡ ಯಾರು ಬೇಕಾದ್ರೂ ಸಿಕ್ಕೋರಿಂದ ಹೋಗುದಿಲ್ಲ. ಬಸವಣ್ಣ ಕೂಡ ಸಿಕ್ಕವರಿಗೆ ಕೂಡ ಒಳಗೆ ತಗೊಂಡಿಲ್ಲ. ಯಾರು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪ ಪದ್ಧತಿಗೆ ಅನುಗುಣವಾಗಿ ಯಾರು ಲಿಂಗ ದೀಕ್ಷೆ ಮಾಡ್ಕೊಂಡಾರೋ, ಯಾರಂದ ಸದಾಕಾಲ ಅಂದ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೋತಿರ್ತಾರೋ ಅಂಥವ್ರು ಮಾತ್ರ ಅಂದ ಒಳಗೆ ಕರ್ಕೊಂಡೆ ಹೊರತಾಗಿ ಎಲ್ಲರನ್ನು ಕೂಡ ಒಳಗೆ ತೋಳಿಲ್ಲ. ಇದು ನಮ್ಮ ಧರ್ಮದ ಸಿಂಬಲ್ ಇದೆ ಏನ್ರಿ. ಆಯಾ ಧರ್ಮಕ್ಕೆ ಅಂದ್ರೆ ಒಂದೊಂದು ಸಿಂಬಲ್ಗಳದಾವಲ್ಲ, ಹಂಗೆ ನಾವು ವೀರಶೈವ ಲಿಂಗಾಯತರನ್ನು ಸಿಗೋಬೇಕಾಗಿತ್ತು ಅಂದ್ರೆ ನಮ್ಮ ಸಿಂಬಲ್ ಏನ್ರಿ ಎತ್ತುಕೊಂಡದ ಕೇಳಿದ್ರ ಕೊರಳಾಗಿಂದ ಇಷ್ಟಲಿಂಗ ಇದ್ದರನ್ನೇ ಅದು ನಾವು ವೀರಶೈವ ಲಿಂಗಾಯತರ ಅನ್ಸ್ಕೋತೀವಿ ಹೊರತಾಗಿ ಇಲ್ಲ ಇದ್ರ ವೀರಶೈವ ಲಿಂಗಾಯತರ ಅನ್ಸ್ಕೊಳ್ಳಲ್ಲ.